ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಶಿವಮೊಗ್ಗ ನಗರದ ಮಣ್ಣಿನಲ್ಲಿ ಬೆರೆತು, ಇಲ್ಲಿಯ ನೀರಿನಲ್ಲಿ ಬೆರೆತುಕೊಂಡು ನಾವು ಬದುಕಿ ಬಾಳಿದ್ದೇವೆ. ಹಾಗಾಗಿ ನಮಗೆಲ್ಲ ಒಂದು ಕಡೆ ಸಂತೋಷ ಇದೆ. ಬಹಳಷ್ಟು ಜನ ಹಿರಿಯರ ಆಶೀರ್ವಾದದಿಂದ ಈ ಒಂದು ಯೋಜನೆಯನ್ನು ನಾವು ಕೈಗೊಂಡು 2016ರಲ್ಲಿ ಈ ಶಿವಮೊಗ್ಗ ಬಂಟರ ಭವನ ಯೋಜನೆಗೆ ಶಂಕುಸ್ಥಾಪನೆ ಆಯಿತು. ಮನಸ್ಸಲ್ಲಿ ಅಳತಿತ್ತು, ದೊಡ್ಡ ಜಾಗ, 25,100 ಚದರಡಿ ಜಾಗ ಇದೆ. 25,100 ಚದರಡಿ ಜಾಗ ಇದು. ನಗರಾಭಿವೃದ್ಧಿ ಪ್ರಾಧಿಕಾರದ ಸಾರ್ವಜನಿಕ ಉಪಯೋಗಿ ನಿವೇಶನ ಇದೆ, CSI. ಇಲ್ಲಿ ಕಟ್ಟಿದ್ರೆ ದೊಡ್ಡದಾಗೆ ಕಟ್ಟಬೇಕು. ಒಂದು ಕಡೆ ಸಮಾಜ ಬಾಂಧವರಿಗೆ, ಮತ್ತೊಂದು ಕಡೆ ಶಿವಮೊಗ್ಗ ನಗರದ ನಾಗರಿಕರಿಗೆ ಇದು ಪ್ರಯೋಜನವಾಗಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಶಿವಮೊಗ್ಗ ಬಂಟರ ಭವನವನ್ನು ಇಲ್ಲಿ ಸ್ಥಾಪಿಸಿದ್ದೇವೆ. ತುಂಬಾ ಚೆನ್ನಾಗಿ ಬರಬೇಕಿದು, ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಹೊಂದಿರಬೇಕು ಅಂತಕ್ಕಂಥ ಉದ್ದೇಶ. ಶಿವಮೊಗ್ಗ ಬಂಟರ ಯಾನೆ ನಾಡವರ ಸಂಘದ ಆಶ್ರಯದಲ್ಲಿ ಶಿವಮೊಗ್ಗ ಬಂಟರ ಭವನ, ಈ ಸಮುದಾಯ ಭವನವನ್ನು ಇದೇ ಬರ್ತಕ್ಕಂಥ ಶನಿವಾರ ಸಂಜೆ 4 ಗಂಟೆಗೆ ಲೋಕಾರ್ಪಣೆಗೊಳ್ತಾ ಇದೆ. ಇದರ ಉದ್ಘಾಟನೆಯನ್ನು ಕರ್ನಾಟಕ ರಾಜ್ಯದ ಹಿಂದಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ BS ಯಡಿಯೂರಪ್ಪನವರು ನೆರವೇರಿಸಿಕೊಡ್ತಾ ಇದ್ದಾರೆ. ಅವ್ರ ಜೊತೆಗೆ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ BY Raghavendra ಸಂಸದರು, ಶ್ರೀ ಮಧು ಬಂಗಾರಪ್ಪ ಜಿಲ್ಲಾ ಉಸ್ತುವಾರಿ ಸಚಿವರು, ಸನ್ಮಾನ್ಯ ಶ್ರೀ KS ಈಶ್ವರಪ್ಪನವರು ಮಾಜಿ DCM, ಚನ್ನಬಸಪ್ಪನವರು, ರುದ್ರೇಗೌಡರು, ಅರುಣ್ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಬಂಟರ ಸಮಾಜದ ವತಿಯಿಂದ ಗುರ್ಮೆ ಸುರೇಶ್ ಶೆಟ್ಟರು, ಶಾಸಕರಾದ ಹರೀಶ್ ಪೂಂಜಾ, ಅಶೋಕ್ ರೈಗಳು, ಗುರುರಾಜ್ ಗಂಟಿಹೊಳೆ, ಭಾರತಿ ಶೆಟ್ಟಿಯವರು ಇವರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಭಾಳ ದೊಡ್ಡದಾದಂತಹ ಕಾರ್ಯಕ್ರಮ. 2000 ಜನ ಅವರ ಸಮ್ಮುಖದಲ್ಲಿ ಇದು ಲೋಕಾರ್ಪಣೆಗೊಳ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಹಲವಾರು ಉದ್ದೇಶಗಳನ್ನು ಇಟ್ಕೊಂಡಿದ್ದೇವೆ. ಈ ಒಂದು ಸಮುದಾಯದ ಮುಖಾಂತರ ಸಾಮಾಜಿಕ ಸೇವೆಗೆ ನಮ್ಮನ್ನು ತೊಡಗಿಸ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಬಡ ಮಕ್ಕಳ ಶಿಕ್ಷಣಕ್ಕೆ ಹಾಗೆಯೇ ಆರ್ಥಿಕವಾಗಿ ಹಿಂದುಳಿದಂತಹ ಕುಟುಂಬಗಳ ರಕ್ಷಣೆಗೆ ಮುಂದಾಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡಿದ್ದೇವೆ. ತಾವೆಲ್ಲರೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಬರಬೇಕು, ಅಂದಿನ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಸೇರಿಕೊಳ್ಬೇಕು, ಭೋಜನವನ್ನು ಸ್ವೀಕರಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಂತೋಷವನ್ನು ತಾವೆಲ್ಲರೂ ಕೂಡ ಪಡಬೇಕು, ಶುಭ ಹಾರೈಸಬೇಕು ಅಂತೇಳಿ ಕೋರ್ಕೊಳ್ತಾನೆ. ಡಾಕ್ಟರ್ ಶಿವಮೊಗ್ಗ ಬಂಟರ ಸಂಘದ ವತಿಯಿಂದ ನಿರ್ಮಾಣಗೊಂಡಿರ್ತಕ್ಕಂಥ ಈ ಶಿವಮೊಗ್ಗ ಬಂಟರ ಭವನ 25,100 ಚದರಡಿ ವಿಸ್ತೀರ್ಣವನ್ನು ಹೊಂದಿರತಕ್ಕಂಥ ಭೂಪ್ರದೇಶ. ಇದರಲ್ಲಿ ಸುಮಾರು 20,000 ಚದರ ಜಾಗದಲ್ಲಿ ಈ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೇವೆ. ಮುಖ್ಯವಾಗಿ ಮದುವೆ ಮಾಡ್ತಕ್ಕಂಥ ರಿಸೆಪ್ಷನ್ ಹಾಲ್ ಅಂತ ಏನು ಕರಿತೇವೆ, ಆಡಿಟೋರಿಯಂ, ಇದರ ಸಾಮರ್ಥ್ಯ 800 ಆಸನಗಳು. ಕೆಳಭಾಗದಲ್ಲಿ 400 ಆಸನಗಳ ಭೋಜನಾಲಯವನ್ನು ಸ್ಥಾಪನೆ ಮಾಡಿದ್ದೇವೆ. ಇದು ಸೆಂಟ್ರಲೈಸ್ಡ್ ಏರ್ ಕಂಡೀಷನ್ಡ್ ಹಾಲ್. 12 ಸುಸಜ್ಜಿತವಾದಂತಹ ಕೊಠಡಿಗಳಿದೆ. ಹಾಗೆಯೇ ಕೆಳಭಾಗದಲ್ಲಿ ವಿಶಾಲವಾದಂತಹ ಭೋಜನಾಲಯ, ವಿಶಾಲವಾದಂತಹ ಕಿಚನ್, ಪಾರ್ಕಿಂಗಿಗೂ ಕೂಡ ಸುತ್ತಮುತ್ತಲು ವಿಶಾಲವಾದಂತಹ ಜಾಗವನ್ನು, ಸಾಕಷ್ಟು ಜಾಗವನ್ನು ಬಿಟ್ಟಿದ್ದೇವೆ. ಶಿವಮೊಗ್ಗದ ಹೃದಯ ಭಾಗದಲ್ಲಿ ಇದಿದೆ. ಗೋಪಾಲಗೌಡ ಬಡಾವಣೆಯ 100 ಅಡಿ ರಸ್ತೆಯಲ್ಲಿ ಇದು ಸ್ಥಾಪನೆಗೊಂಡಿರೋದ್ರಿಂದ ಯಾವುದೇ ರೀತಿಯಲ್ಲೂ ಕೂಡ ಟ್ರಾಫಿಕ್ಕಿಗಾಗಲಿ ಇನ್ನೊಂದಕ್ಕಾಗಲಿ ಯಾವುದೇ ರೀತಿಯ ತೊಂದರೆ ಇಲ್ಲ. ಇಲ್ಲಿ ಎಲ್ಲ ಪರಿಕರವನ್ನು ಕೂಡ ನಾವು ಈ ಪ್ಯಾಕೇಜ್ನಲ್ಲೇ ಕೊಡ್ತಾ ಇದ್ದೇವೆ. ಮುಖ್ಯವಾಗಿ ಇಲ್ಲಿ ಕೊಡ್ತಕ್ಕಂಥ ಚೇರ್ಗಳು, ಟೇಬಲ್ಗಳು, ಹಾಗೆಯೇ ಊಟದ 2,000 ಜನರಿಗೆ ಅಡುಗೆ ಮಾಡಲಿಕ್ಕೆ ಬೇಕಾದಂತಹ ಅಡುಗೆ ಮನೆಯ ಪರಿಕರಗಳನ್ನು, ಮದುವೆ ಮಂಟಪವನ್ನು, ಹಾಗೆಯೇ ಇತರೆ ಎಲ್ಲ ಸಾಮಗ್ರಿಗಳನ್ನು, ಮುಂಭಾಗದ ಸೋಫಾ ಸೆಟ್, ವೇದಿಕೆಯ ಮೇಲೆ ಬರ್ತಕ್ಕಂಥ ವಧುವರರ ಸೋಫಾ ಸೆಟ್, ಇದೆಲ್ಲವನ್ನು ಕೂಡ ಉಚಿತವಾಗಿ ಪ್ಯಾಕೇಜ್ನಲ್ಲಿ ಸೇರಿಸಿಕೊಡ್ತಾ ಇದ್ದೇವೆ.
ಡೆಸ್ಟಿನೇಷನ್.
ಡಾಕ್ಟರ್ ಸತೀಶ್ ಕುಮಾರ್ ಶೆಟ್ಟಿ, ಅಧ್ಯಕ್ಷರು, ಬಂಟರ ಯಾನೆ ನಾಡವರ ಸಂಘ, ಶಿವಮೊಗ್ಗ.